ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧವಾದ ಪವಿತ್ರ ಧಾರ್ಮಿಕ ಕ್ಷೇತ್ರಗಳಲ್ಲೊಂದಾದ 800 ವರ್ಷಗಳ ಇತಿಹಾಸವಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಧರ್ಮಾಧಿಕಾರಿಗಳಾದ ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬಸ್ಥರ ಹೆಸರಿಗೆ ಕಳಂಕ ತರುವ ಕೀಳುಮಟ್ಟದ ಭಾಷೆ ಉಪಯೋಗಿಸಿ ವಿಡಿಯೋ ತುಣುಕುಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಸುಳ್ಳು ಸುದ್ದಿ ಪ್ರಚಾರ ಮಾಡ್ತಿರೋದನ್ನು ಖಂಡಿಸಿ ಶ್ರೀ ಧರ್ಮಸ್ಥಳ ಭಕ್ತ ಅಭಿಮಾನಿಗಳ ವೇದಿಕೆ ವತಿಯಿಂದ ಇಂದು ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಒಂದೊಂದು ಇದ್ರೊಳಗೆ ಒಂದೊಂದು ಕತೆ. ನಾವೆಲ್ಲ ಸುಮ್ಮನೆ ನೋಡಿ ಒಂದು ಲೈಕ್. ವೇದಿಕೆಯ ಸಂಚಾಲಕರಾಗಿರ್ತಕ್ಕಂಥ ರಾಘವೇಂದ್ರ ಸೊಪ್ಪುಗುಡ್ಡೆ ಅವರು ಇದೀಗ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಸಮಿತಿಯ ಸೊಪ್ಪೆಗುಡ್ಡೆ ರಾಘವೇಂದ್ರ, ಇಂದಿನ ಹೋರಾಟ ಬರೀ ಸ್ಯಾಂಪಲ್ ಅಷ್ಟೇ. ರಾಜ್ಯಾದ್ಯಂತ ಇದು 1 ಕೋಟಿಗೂ ಹೆಚ್ಚು ಜನ ಪ್ರತಿ ಸಾರಿ ತಾಲೂಕಿನಲ್ಲೂ ಅಪಪ್ರಚಾರ ವಿರುದ್ಧ ಹೋರಾಟ ಮಾಡುತ್ತೇವೆ. ಹಿಂದೂಗಳು ತಿರುಗಿ ನಿಂತರೆ ಪರಿಣಾಮ ಬೇರೆ ಆಗುತ್ತದೆ ಅಂತ ಹೇಳಿದ್ರು.
ಈ ಒಂದು ಕಾರ್ಯಕ್ರಮ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ
ಇನ್ನು ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಯವರ ಬಗ್ಗೆ ಅಪಮಾನ ಮಾಡಿದರೆ ಯಾವುದೇ ತ್ಯಾಗಕ್ಕೂ ನಾವು ಸಿದ್ಧರಿದ್ದೇವೆ. ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ. ಯಾವುದೇ ಸೂಚನೆ ನೀಡದೆ ಇಷ್ಟು ಜನ ಹಿಂದೂಗಳು ಸೇರಿದ್ದೇವೆ. ಮೊದಲು ಅನಾಮಿಕರನ್ನ ಅರೆಸ್ಟ್ ಮಾಡಬೇಕು. ಆತ ದಿನಕ್ಕೊಂದು ಜಾಗ ತೋರಿಸ್ತಿದ್ದಾನೆ. ನಾಳೆ ಸಿಎಂ ಮನೆ ತೋರಿಸಿದ್ರೆ ಅದನ್ನ ಒಡೆದು ಹಾಕ್ತೀರಾ ಅಂತ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರಶ್ನಿಸಿದ್ರು. ಇನ್ನು ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳ ಭಕ್ತರು ಜಾಗೃತರಾಗಿದ್ದಾರೆ, ಸುಮ್ಮನೆ ಕೂತಿಲ್ಲ. ಎಲ್ಲರೂ ಎದ್ರೆ ಈ ಸರ್ಕಾರ ಇರಲ್ಲ. ಅನಾಮಿಕರು ಯಾರು? ಎಸ್ಐಟಿ ಅಧಿಕಾರಿಗಳು ಪ್ರವೇಶವನ್ನ ಹಿಂದೂಗಳು ತಡೆದು ಅದನ್ನ ಅಸ್ತ್ರವಾಗಿಟ್ಕೊಂಡು ಗಲಭೆ ಎಬ್ಬಿಸುವ ಭ್ರಮೆಯಲ್ಲಿ ಕೆಲವರಿದ್ದಾರೆ. ಎಸ್ಐಟಿ ಅಧಿಕಾರಿಗಳನ್ನ ನಾನು ಅಭಿನಂದಿಸುತ್ತೇನೆ. ಅವರು ಶಾಂತವಾಗಿ ಅನಾಮಿಕ ಹೇಳಿದ ಕಡೆಯೆಲ್ಲ ಅಗೆದು ತನಿಖೆ ಮಾಡ್ತಿದ್ದಾರೆ. ಇದರಿಂದ ರಾಜ್ಯದೆಲ್ಲೆಡೆ ಹಿಂದೂ ಸಮಾಜ ಒಂದು ರೀತಿಯಲ್ಲಿ ಒಗ್ಗಟ್ಟಾಗಲು ಸಹಕಾರ ಕೊಡ್ತಾ ಇದೆ. ಅದಕ್ಕಾಗಿ ಅನಾಮಿಕನಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಅಂತ ಹೇಳಿದ್ರು.
ತಪ್ಪು ಅಂತೇಳಿ ಲಕ್ಷಾಂತರ ಜನರನ್ನ ಕುಡಿಯೋದನ್ನ ಬಿಡಿಸಿದಂತ ಮಹಾತ್ಮ ವೀರೇಂದ್ರ ಹೆಗ್ಗಡೆ. ಈ ಮಹಿಳಾ ಸಂಘಗಳು ಆರಂಭ ಆಗೋಕ್ಕಿಂತ ಮುಂಚೆ ರಾಜ್ಯದಲ್ಲಿ ಅನೇಕ ಹೆಣ್ಮಕ್ಕಳಿಗೆ, ಬಡವರಿಗೆ ಮತಾಂತರ ಆಗ್ತಾ ಇತ್ತು. ನಿಮಗೆ ದುಡ್ಡು ಕೊಡ್ತೀವಿ, ನಿಮ್ಮ ರೋಗ ವಾಸಿ ಮಾಡ್ತೀವಿ, ನಿಮ್ಮ ಮನೆ ಕಟ್ಟಿಕೊಡ್ತೀವಿ, ನಿಮ್ಮ ಅದ್ ಕೊಡ್ತೀವಿ, ಇದು ಕೊಡ್ತೀವಿ ಅಂತೇಳಿ ಬಡವರಿಗೆ ಆಸೆಗಳನ್ನ ತೋರಿಸಿ ಹಿಂದೂಗಳನ್ನ ಮತಾಂತರ ಆಗ್ತಾ ಇದ್ದದನ್ನ ವೀರೇಂದ್ರ ಹೆಗ್ಗಡೆಯವರು ಈ ಹೆಣ್ಣು ಮಕ್ಕಳಿಗೆ ಏನ್ ಬೇಕೋ ವ್ಯವಸ್ಥೆಗಳನ್ನು ಮಾಡಿ, ಅವ್ರ ದುಡಿಮೆ ಮೇಲೆ ಅವ್ರ ಕಾಲ ಮೇಲೆ ಅವರಲ್ಲಿ ಅಂತ ಮಾಡಿ ಮತಾಂತರವನ್ನ ತಡೆಯೋದಿಕ್ಕಲ್ಲಿ ಯಶಸ್ವಿ ಆಗಿರುವಂತ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ. ಇದನ್ನೆಲ್ಲವನ್ನು ಎಡಪಂಥೀಯರಿಗೆ ತಡ್ಕೊಳಕ್ಕಾಗ್ತಿಲ್ಲ. ಧರ್ಮವನ್ನು ಉಳಿಸ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಜನೆಗಳು ಮಾಡಿಸ್ತಾರೆ ಹೆಣ್ಮಕ್ಳು ಒಟ್ಟೊಟ್ಟಿಗೆ ಸಂಘಗಳ ಮುಖಾಂತರ, ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳು ಮಾಡುತ್ತಾರೆ, ಪರಿಸರ ಜಾಗೃತಿ ಉಂಟು ಮಾಡ್ತಾ ಇದ್ದಾರೆ, ಹಳ್ಳಿಗಳಲ್ಲಿ ಕೆರೆಗಳನ್ನು ಉದ್ಧಾರ ಮಾಡ್ತಾರೆ. ಇತ್ತೀಚೆಗೆ ಶಿವಮೊಗ್ಗದಲ್ಲೇ 10 ಕೆರೆಗಳನ್ನು ಉದ್ಧಾರ ಮಾಡಿ ಸರ್ಕಾರಕ್ಕೆ ಕೊಟ್ಟಂತ ವ್ಯಕ್ತಿ. ಇದ್ಯಾವುದು ಕೂಡ ಎಡಪಂಥೀಯರಿಗೆ ಸಮಾಧಾನ ಆಗ್ತಿಲ್ಲ. ವೀರೇಂದ್ರ ಹೆಗ್ಗಡೆ ಧರ್ಮದ ಒಂದು ರಕ್ಷಣೆ ಮಾಡ್ತಾ ಇರುವಂತ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ. ಆ ಧರ್ಮಸ್ಥಳದ ಮಂಜುನಾಥನ ಮುಖಾಂತರ ಇಡೀ ರಾಜ್ಯದಲ್ಲಿ ಹಿಂದೂ ಧರ್ಮವನ್ನ, ಭಕ್ತಿಯನ್ನ ಜಾಗೃತಿ ಉಂಟು ಮಾಡ್ತಾ ಇರುವಂತ ವ್ಯಕ್ತಿ. ಹಾಗಾಗಿ ಆ ದೇವಸ್ಥಾನವೇ ಸರ್ಕಾರನ ತಗೊಂಡ್ಬಿಟ್ರೆ ಇವ್ರೇನು ಮಾಡಕ್ಕಾಗಲ್ಲ ಅನ್ನಂತ ಭ್ರಮೆನಲ್ಲಿ ಸರ್ಕಾರ ಮತ್ತೆ ಎಡಪಂಥೀಯರು ಪ್ರಯತ್ನ ನಡೆಸ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಪ್ರಾರಂಭದಲ್ಲಿ ಪ್ರಾಸ್ತಾವಿಕ ಮಾತಾಡುವಂತ ವ್ಯಕ್ತಿ ಮಾತಾಡಿದ್ರು ಯಾರವರು? ರಾಘವೇಂದ್ರ. ನಾನು ನಿಜಕ್ಕೂ ನಿಮ್ಮ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಇನ್ನೂ ಕೂಡ ಇಡೀ ರಾಜ್ಯದಲ್ಲಿ ಹಿಂದೂಗಳಿನ್ನೂ ಜಾಗೃತಿ ಆಗಿಲ್ಲ. ಯಾಕೆ? ಭಕ್ತಿಯಿಂದ ಹೋಗ್ಬೇಕು ಬರ್ತಾ ಇದ್ದಾರೆ. ಆದ್ರೆ ಜಾಗೃತಿ ಆದ್ರೆ, ಇಡೀ ಹಿಂದೂ ಸಮಾಜ ಜಾಗೃತಿ ಆದಾಗ ಎಡಪಂಥೀನೂ ಇಲ್ಲ, ಅನಾಮಿಕನೂ ಇಲ್ಲ, ರಾಜ್ಯ ಸರ್ಕಾರವೂ ಇಲ್ಲ, ಅಂತ ಸ್ಥಿತಿ ಬಂದೋಗುತ್ತೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದ್ ರೀತಿ ಹಿಂದೂ ಜಾಗೃತಿ ಆಗಿದೆ. ರಾಘವೇಂದ್ರ ಅವರು, ಆ ಯಾರು ಎಡಪಂಥೀಯವನು, ಅವನು ಯಾವನ ಅನಾಮಿಕ ಇದನ್ನಿಲ್ಲ, ನಾನು ಅವನಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಾಂದ್ರೆ ನಾವೆಲ್ಲ ಹಿಂಗ್ ಸೇರ್ತಿರ್ಲಿಲ್ಲ. ನಾವೆಲ್ಲ ಹಿಂದೂ ಸಮಾಜ ಜಾಗೃತಿ ಆಗ್ಬೇಕಾದ್ರೆ ಹಿಂದೂಗಳು ಒಂದು ಪೆಟ್ಟು ಬೀಳ್ಬೇಕು, ಆಗ ಎದ್ದು ಕೂತ್ಕೊಳ್ಳೋದೆಲ್ಲರೂ ಕೂಡ ಪೆಟ್ಟನ್ನು ತಿನ್ನಕ್ ತಯಾರಿದ್ದೀವಿ. ಆದ್ರೆ ಧರ್ಮವನ್ನು ಬಿಡಕ್ ಸಾಧ್ಯ ಇಲ್ಲ, ದೇವಸ್ಥಾನ ಬಿಡಕ್ ಸಾಧ್ಯ ಇಲ್ಲ. ಇದು ನನ್ನ ತೀರ್ಮಾನ.
ಅದಕ್ಕೋಸ್ಕರ ಇವತ್ತು ಇಡೀ ಕರ್ನಾಟಕ ರಾಜ್ಯ ಎಲ್ಲಾ ಭಾಗದಿಂದಲೂ ಕೂಡ ನನಗೂ ಫೋನ್ ಬರ್ತಾ ಇದ್ದಾರೆ. 4 ದಿನದ ಕೆಳಗೆ, 4-5 ದಿನದ ಕೆಳಗೆ ಪತ್ರಕರ್ತರು ಇದೇ ರೀತಿ ಪ್ರಶ್ನೆ ಕೇಳಿದ್ರು, ಏನ್ ಹೇಳ್ತಾರೆ ಅದ್ರ ಬಗ್ಗೆ ಅಂತ. ನನಗೆ ಆಶ್ಚರ್ಯ ಅಂತಂದ್ರೆ ಗೃಹ ಮಂತ್ರಿಗಳು ತನಿಖೆ ನಾವು ಮಾಡ್ತಾ ಇದೀವಿ, ತನಿಖೆ ಮಾಡ್ತಾ ಇದೀವಿ, ತನಿಖೆ ಮಾಡ್ತಾ ಇದೀವಿ, ತನಿಖೆ ಮಾಡಿ ಎಷ್ಟು ದಿನ? ಒಂದಾಯ್ತು, ಎರಡಾಯ್ತು, ಆರಾಯ್ತು, ಎಂಟಾಯ್ತು, 13 ಆಯ್ತು, ಈಗ ಎಷ್ಟಾಯ್ತು? ಹಾ ಹಾ ಇಲ್ಲ ಇಲ್ಲ, ಇನ್ನೊಂದು 100 ಆಗ್ಲಿ. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬರೀ ಬರೀ ಗುಂಡಿ ಆಗ್ಬೇಕು ಅವ್ರಿಗೆ. ಅವ್ರ ಹೆಣ ತಗೊಂಡು ಅಲ್ಲಿ ಊರ್ಬೇಕು ನಾವು. ಯಾರು ಎಡಪಂಥೀಯರು ಅಂತಿರಲ್ಲ, ಅವ್ರ ಹೆಣ ಅದ್ರಲ್ಲಿ ಊಟಾಗ ಧರ್ಮದ ವಿಶೇಷತೆ ಅವ್ರಿಗೆ ಗೊತ್ತಾಗುತ್ತೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹಿಂದೂ ಧರ್ಮವನ್ನ ನಮ್ಮ ಸುದ್ದಿ ಬರಬೇಡಿ. ನಾವಾಗ ನಾವು ಯಾರ ವಿರುದ್ಧ ಹೋಗಲ್ಲ, ಆದ್ರೆ ಯಾರು ಹಿಂದೂ ಧರ್ಮದ ವಿರುದ್ಧವಾಗಿ ಬರ್ತಾರೋ ಅವ್ರು ಭಸ್ಮ ಆಗಿ ಹೋಗ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ನೀವು ಗಲ್ಲಿ ಗಲ್ಲಿಗಳಲ್ಲಿ ಹಿಂದೂ ಧರ್ಮದ ಬಗ್ಗೆ ಧರ್ಮಸ್ಥಳದ ಮಂಜುನಾಥೇಶ್ವರನ ಭಕ್ತರ ಜಾಗೃತಿಯನ್ನ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ, ಜಾಗೃತಿ ಆಗಿದ್ದಾರೆ. ಆದ್ರೆ ಈಗ ತಾನೇ ನಮ್ಮ ದತ್ತಾತ್ರೇಯರು ಹೇಳಿದ್ರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಜಗದೀಶ್ ಕಾರಂತ ಅವರ ನೇತೃತ್ವದಲ್ಲಿ ಅಂತೇಳಿ. ಸರ್ ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ಬರ್ತೀವಿ, ಅಲ್ಲೇ ನಿಂತ್ಕೊಳ್ಳಿ. ಮೆಮೊರಾಂಡಮ್ ರೆಡಿ ಇದೆಯಲ್ಲಪ್ಪ? ಅದಕ್ಕೋಸ್ಕರ ನಾನು ಹೇಳಿದ್ದು, ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳೋದಿಷ್ಟೇನೆ, ಶಿವಮೊಗ್ಗ ಜಿಲ್ಲೆ ಶಾಂತವಾಗಿದೆ. ಹಿಂದೂ ಧರ್ಮದ ಬಗ್ಗೆ ಮೇಲೆ ಮೇಲೆ ಟೀಕೆ ಮಾಡಿ ನಮ್ಗೆ ಅಪಮಾನ ಮಾಡಿದ್ರೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡಿದ್ರೆ, ವೀರೇಂದ್ರ ಹೆಗ್ಗಡೆಗೆ ಅಪಮಾನ ಮಾಡಿದ್ರೆ, ಅಂತ ವ್ಯಕ್ತಿಗಳಿಗೆ ಯಾವುದೇ ಕಾರಣ ಕೂಡ ಈ ರಾಜ್ಯದ, ಈ ಜಿಲ್ಲೆಯ, ಈ ದೇಶದ ಹಿಂದೂಗಳು ಬಿಡೋದಿಲ್ಲ. ಈ ಎಚ್ಚರಿಕೆಯನ್ನು ನಿಮ್ಮ ಮುಖಾಂತರ ಸರ್ಕಾರ ಕೊಡ್ತಾ ಇದ್ದೀನಿ. ತಕ್ಷಣ ಈಗ ಏನು SIT ಮುಖಾಂತರ ತನಿಖೆಗಳಾಗಿದೆ, ಸಾಕು, ನಿಲ್ಲಿಸಿ ಇಲ್ಲಿಗೆ. ಅವನೆಲ್ಲಾ ಕಡೆ ತೋರಿಸ್ತಾನೆ, ತೋರ್ಸನೆಲ್ಲ ಹೋಗಿದ್ದೀರಾ, ಏನೇನ್ ಮಾಡ್ಬೇಕು ಎಲ್ಲ ಮಾಡಿದೀರಾ. ಆದ್ರೆ ಒಂದೇ ಒಂದ್ 100 ಹೆಣ ಅಲ್ಲ, ಒಂದ್ 10 ಹೆಣನೂ ಸಿಗಕ್ಕಾಗಿರಲಿಲ್ಲ. ಹಾಗಾಗಿ ಇದಕ್ಕೆ ಸಂಪೂರ್ಣ ನಾಟಕ, ಸಂಪೂರ್ಣ ಕೃತಕತೆ ಇದು. ಒಂದ್ 10 ಹೆಣ ಅಕಸ್ಮಾತ್ ಸಿಕ್ಬಿಟ್ಟಿದ್ರೆ ಇಡೀ ಕರ್ನಾಟಕ ರಾಜ್ಯ ಪ್ರತಿ ಮನನೂ ಆಗಿಬಿಡ್ತಿದ್ರು ಇವರು. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ರಾಜ್ಯದ ಮುಖ್ಯಮಂತ್ರಿಗಳು ಈ ಕಡೆ ಗಮನ ಕೊಡಬೇಕು. ಸಾಕು, SIT report ತಗೊಳ್ಳಿ. ಪ್ರಾಮಾಣಿಕ ಅಧಿಕಾರಿಗಳು ಬಹಳ ಚೆನ್ನಾಗಿ SIT ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆ ಚೆನ್ನಾಗಿ ಮಾಡ್ತಾರೆ, ನಾನು ಅಭಿನಂದನೆ.